ಹಾಯ್ ಹಲೋ ಫ್ರೆಂಡ್ಸ್, ನಿಮ್ಮ ಸಪೋರ್ಟಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಮತ್ತು ಡೈಲಿ ವಿಡಿಯೋ ಮಾಡಿ ಹಾಕ್ರಿ ಅಂತ ಹೇಳಿ ಕಮೆಂಟ್ ಮಾಡಾಕತ್ತೀರಿ. ನಾನು ಬೇರೆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋ ಡೈಲಿ ಮಾಡಿ ಹಾಕೋಕ್ಕಾಗ್ತಾ ಇಲ್ಲ. ಸೊ ಇನ್ನು ಮೇಲೆ ಡೈಲಿ ವಿಡಿಯೋ ಮಾಡಿ ಹಾಕ್ತಿರ್ತೀನಿ. ನಿಮ್ಮ ಸಪೋರ್ಟು ಹಿಂಗೆ ಮುಂದುವರಿಲಿ. ಬರ್ರಿ, ನಗೋಣ, ನಗ್ತಾ ಇರೋಣ. ಏ ಯವ್ವ ಮಲಕ, ನೋಡಲಿ, parakka ಈ ಕಡೆನ ಬರಕತ್ತಾಳ. ಯವ್ವ ಚಂದ್ರ, ನೀನು ಭಾಳ ಚಲೋ ಮನೆಗೆ ಬಂದಿ ನೋಡು. ನಿಮ್ಮತ್ತಂತೂ ಹಂಗ ಮುತ್ತಿನಂತ ಆಕಿ. ಹಗಲ್ ಹೊತ್ನ್ಯಾಗ ಬ್ಯಾಟ್ರಿ ಹಚ್ಕೊಂಡು ಹುಡುಕಿದ್ರು ಸಿಗಂಗಿಲ್ಲ ಯವ್ವ ಅಂತ ಅತ್ತಿ. ಅಷ್ಟು ಚಲೋ ಅದಾಳ ನೋಡಿ ನಿಮ್ಮತ್ತಿ. ಅಬ್ಬಬ್ಬ, ಯವ್ವ, ಸೊಂಟ ಹೋತ ನಂದು. parakka, ನಾ ಏನ್ ಮಾಡೀನಿ ಅಂತ ಹೇಳಿ ಹಿಂಗ ಹುಚ್ಚನಾಯಿ ಹೊಡೆದಂಗ ಹೊಡ್ಯಾಕತ್ತಿದಿ? ಅಲ್ಲ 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 ಬೆಂಗ್ಳಾರ, ನಿಮ್ಮನ್ನ ಆಗಲ್ಲಿಂದ ನೋಡಾಕತ್ತೇನ್ ನಾನು. ಇಲ್ಲ ಬರದು ನನ್ನ ಸೊಸಿ ತಲೆಯಾಗ ತುಂಬಿ ಒಟ್ಟ ನನ್ನ ಮನೆ ಒಡೆದು ನೀವು ಹಾಲು ಕುಡಿಬೇಕು, ಹೌದಿಲ್ಲ? ನಿಮ್ಮಂತಾರ ಊರಾಗ ಎರಡು ಮಂದಿ ಇದ್ರ ಸಾಕು ನೋಡು, ಊರು ಸುಟ್ಟು ಬೂದಾಗಿ ಹೊಕ್ಕತಿ. ಅಲ್ಲ, ಹಿಂಗ ಇದ ಮಾಡ್ಕೊಂತ ಬಂದಿರ ಹೌದಿಲ್ಲ ನೀವು? ಅಲ್ಲ, ನಾ ನಿಮ್ಮ ಮ್ಯಾಗ ಅಂತದೇನ್ ಹಿಟ್ಟಿದ್ನಿ ಯವ್ವ? ನನ್ನ ಸೊಸಿ ತಲೆಯಾಗ ಏನಾರ ತುಂಬಿ ಒಟ್ಟ ನಾನು ಬ್ಯಾರೆ, ನನ್ನ ಗಂಡ ಬ್ಯಾರೆ, ನನ್ನ ಸೊಸಿ ಬ್ಯಾರೆ, ನನ್ನ ಮಗ ಬ್ಯಾರೆ ಮಾಡ್ಕೊಂಡು ಊಟ ಉಂಡಾಗ ನಿಮಗ ಖುಷಿ ಆಕತಿ, ಹೌದಿಲ್ಲ? ಹ್ಮ್ ಹ್ಮ್ ಹ್ಮ್. parakka, ಬಿಡ ಬಿಡ ಯವ್ವ, ಸಾಕ್ ಬಿಡ ಯವ್ವ. 10 ಜನ್ಮದ್ದು ಈಗ ನನಗ ಹೊಡೆದು ತೀರಿಸ್ಕೊಳಕತ್ತೀನ ಯವ್ವ. ಯವ್ವ, ನಿನ್ನ ಸೊಸಿ ಜೊತೆಗೆ ನಾನು ಹಂಗ ಚಾ ಆತನ ಊಟ ಆತನ ಅಂತ ಹೇಳಿ ಎಷ್ಟ ಮಾತಾಡಿದ್ದ ಯವ್ವ. ನಾನೇನು ಹೇಳ್ಕೊಡಕ್ ಹೋಗಿಲ್ಲ parakka, ಬಿಡ ಯವ್ವ, parakka ಬಿಡ. ಏನ ಅಂದಿಲ್ಲ ನನ್ನ ಸೊಸಿ ಮುಂದೆ? ಮಗಗ ಸೊಸಿಗೆ ಜಗಳ ಹಚ್ಚಿಕೊಟ್ಟು ಕುಂದಿರ್ತಾನಿ ಅಂತಂದೆಲ್ಲ. ನೋಡಿಲೆ, ಹಿಂಗ ಮನೆಗೆ ಬೆಂಕಿ ಹಚ್ಚ ಹೊರೆ ನಿಂದು, ನಂದಲ್ಲ. ಓಣ್ ಓಣ್ಯಾಗ ಇಂಥವು ಎಷ್ಟು ಮನಿ ಒಡ್ದಿಯೇ ಏನ. ಪಾಪ, ಅದು ನನ್ನ ಸೊಸಿ ಆದ್ರೂ ಹೇಳಾಕತ್ತೈತಿ, ಇಲ್ರಿ ಅವ್ರ ಹೊಕ್ಕನಿ ಅಂತಂದ್ರು, ನಾನ ಬಿಸ್ಲಾಗೈತಿ ವಯಸ್ಸಾಗೈತಿ ಅಂತ ಹೇಳಿ ಬಂದನಿ ಅಂತ ಹೇಳಿ. ಅಷ್ಟಾದ್ರೂ ನನ್ನ ಸೊಸಿನ ಕೈ ಬಿಡಾಕ್ ತಯಾರಿಲ್ಲಲ್ಲ ನೀವು. ಒಟ್ಟ ನನ್ನ ಮನಿ ಒಡೆದು ಹೊಟ್ಟೆ ತುಂಬ ಹಾಲು ಕುಡಿಬೇಕಾಗೈತಿ ನೀವು. ಹಾ ಹಾ, ನಾ ಸಾಯಂಕಾಲ ಬರ್ತಾನ ತಡಿ ನಿಮ್ಮ ಅತ್ತಿ ಕಡೆ, ಅವಾಗ ಸುದ್ದ ಮಾಡಿ ಬರ್ತಾನ ನಿನ್ನ. ಯವ್ವ parakka, ಹಂಗೇನಾರ ಮಾಡಿಗಿಡಿಯೇ ಯವ್ವ? ನೋಡಿಲೆ, ನಾನು ನಿನ್ನ ಸೊಸಿನ ಮಾತಾಡ್ಸಿದ್ದಷ್ಟ, ಆದ್ರ ನಿನ್ ಬಗ್ಗೆನ ಹೇಳಾಕತ್ತಿದ್ದೆ. ಯವ್ವ, ಮುತ್ತಿನಂತ ಅತ್ತಿ ಸಿಕ್ಕಾಳ, ಹೊಂದಾಣಿಕೆ ಮಾಡ್ಕೊಂಡು ಚಂದಾಗ ಹೋಗು ಅಂತ ಹೇಳಿ. ಅಷ್ಟ್ರೊಳಗ ನೀ ಬಂದೀಯ parakka. ನಿಜವಾಗ್ಲೂ ಬೇಕಂದ್ರ ನಿನ್ನ ಆಣೆಗೂ ಹೇಳ್ತೇನೆ ಅಂತ, ನಾ ಆಕಿಗೆ ಏನು ಹೇಳ್ಕೊಟ್ಟಿಲ್ಲ parakka. ನೋಡ, ಬೇಕಂದ್ರೆ ಕೇಳಿ ನೋಡ ನಿನ್ನ ಸೊಸಿನ. ಯವ್ವ, ಏನ್ ಹೆಂಗಸ್ರ ಯವ್ವ ಇವ್ರು. ಅಲ್ಲ, ಆಗಲ್ಲಾರು ನಿಮ್ಮ ಅತ್ತೆ ಅಂತಾಕಿ ಇಂತಾಕಿ ಬಂಗಾರ ಎಲ್ಲ ತವ್ರ ಮನೆಗೆ ಇಟ್ಬಿಡು ಅಂತ ಹೇಳಿ ಹೇಳ್ಕೊಡಕತ್ತಿದ್ರು. ನಮ್ಮ ಅತ್ತೆ ಬಂದ ತಕ್ಷಣ ಹಂಗ ಮುಕುಳಿಸಿಟ್ಬೇಕು ನಿಂಗ parakka ಹಂಗಲ್ಲ parakka ಹಿಂಗ ನಿನ್ ಬಗ್ಗೆನ ಹೇಳಾಕತ್ತಿದ್ವಿ, ಚಲೋದ ಹೇಳಾಕತ್ತಿದ್ವಿ ಅಂತ ಹೇಳಿ ಬಾಯಿ ಹೊಸಾಕತ್ತಾರವ ಯವ್ವ. ಪುಣ್ಯಕ್ಕ ನಾನು ಒಂದು ಮಾತು ನಮ್ಮ ಅತ್ತಿ ಬಗ್ಗೆ ಆಡಿಲ್ಲ. ಆಡಿದ್ದೆ ಅಂತಂದ್ರೆ ನಮ್ಮ ಅತ್ತಿ ಇವತ್ತನ ಗಂಟು ಮುಟ್ಟಿ ಕಟ್ಟಿಸಿ ತವ್ರ ಮನೆಗೆ ಕಳಿಸ್ತಿದ್ಲು. ಯವ್ವ, ದೇವ್ರು ನನ್ನ ಮೇಲೆ ಅದಾನ, ಚಲೋ ಆತವ ಯವ್ವ. ಲೇ ಲೇ ಮಲ್ಲಿ, ಇಂಥ ಆಣಿ ಪಾಣಿ ಎಷ್ಟು ಕಂಡಿಲ್ಲ ನಾನು. ಇಂಥ ಸುಳ್ಳು ಆಣಿ ವಂಶಕ್ಕ ಹುಟ್ಟದಾರ ನೀವು. ನೋಡಿಲೆ, ಇನ್ನೊಮ್ಮೆ ಏನಾರ ನನ್ನ ಸೊಸಿ ಮುಂದೆ ಹಿಂಗೇನಾರ ಮಾತಾಡಿದ್ದೆ ಕೇಳಿ ಬರ್ಬೇಕು. ಅವತ್ತ ನೋಡಿಲೆ, ಇಬ್ಬರ ನಾಲ್ಗೆನು ಹರಿದು ನಾಯಿನರಿಗೆ ಹಂಚಿ ಬರ್ತಾನೆ ಅಂತ. ಯವ್ವ, ಸಸಿ, ನಾನೇ ಮನಿ ಬಿಡ ಮುಂದೆ ಹೇಳಿದ್ನೇನಿಲ್ಲ ನಿನಗೆ, ಊರಾಗ ಇಂಥ ಬಿಡಾಡರ್ ಇರ್ತಾರ, ಮನಿ ಒಡೆ ಹದ್ರ ಇರ್ತಾರ ಅಂತ ಹೇಳಿ, ಅಂತಾರ ಜೊತೆಗೆ ಮಾತಾಡ್ಕೊಂತ ನಿಲ್ಲಕ್ ಹೋಗ್ಬೇಡ ಅಂತ ಹೇಳಿ. ನೋಡಿದೇನೆ ನಮ್ಮ ಊರಾಗ ಇಂತೆಂತಾರ ಅದಾರ ಅಂತ ಹೇಳಿ, ನೀನ ನೆಟ್ಟಗ ಹೋಗಿ ನೆಟ್ಟಗ ಬಾ ಅಂತ ಹೇಳಿದ್ಕ ನೋಡು, ನೀನ ಬೇಕಿ ಇವ್ರ ಜೊತೆಗೆ ಮಾತಾಡ್ಕೊಂತ ನಿಂತ್ಬಿಟ್ಟಿದಿ. ನಡಿ ನಡಿ, ತಲೆ ಮೇಲಿನ ಕೊಡ ವಜ್ಜಾಗೈತಿ, ನಡಿ ನಡಿ, ಬಿಸಿಲು ಬಾಳ ಐತಿ. ಅತ್ತಿಯರ, ನಾನೇನು ಇವ್ರ ಜೊತೆಗೆ ಮಾತಾಡ್ಕೊಂತ ನಿಲ್ಲಿಲ್ರಿ. ಹಂಗ ಇದ್ರಿಗೆ ಬಂದ್ರ ರೀ, ಏನ್ ಮಾಡಕತ್ತಾಳ parakka ಅಂತ ಹೇಳಿ ಮಾತಾಡ್ಸ್ಕೊಂತ ನಿಂತರ್ರಿ. ನಂದಿದ್ರಾಗ ಏನು ತಪ್ಪಿಲ್ರಿ. ಇನ್ನೊಮ್ಮೆ ಯಾರ ಜೊತೆಗೂ ಮಾತಾಡೋದಿಲ್ಲ ತಗೋರಿ. ಅಲ್ಲಲೇ ಮಲ್ಲವ್ವ, ನೀನು ಹೊಸ್ದಾಗಿ ಬಂದಾಗ ನಮ್ಮ ಅತ್ತೆ ಹೆಂಗ್ ಮಾಡ್ತಾಳ ಹಿಂಗ್ ಮಾಡ್ತಾಳ ಅಂತ ಹೇಳಿ ಬಂದು ನಮ್ಮ ಕಟ್ಟಿ ಮೇಲೆ ಗುಳೋ ಅಂತ ಅಳ್ತಿದ್ದಿ. ನಿನಗೂ ಸಮಾಧಾನ ಹೇಳಿ ನಿಮ್ಮ ಅತ್ತಿಗೂ ಹೇಳಿ ಸರಿ ಮಾಡ್ತಿದ್ದೆ. ಅವಾಗ ನಾ ಏನಾರ ಉಲ್ಟಾ ಹೊಳ್ಳಿದ್ದೆ ಅಂತಂದ್ರ ನಿಮ್ಮ ಅತ್ತೆ ಇಷ್ಟೊತ್ತಿಗೆ ನಿನ್ನ ತವ್ರ ತವ್ರ ಮನೆಗೆ ಗಂಟು ಮುಟ್ಟಿ ಸಹಿತ ಆಡ್ತಿದ್ಲು. ಅದರ ಋಣನಾರ ಬೇಡ ನಿನಗೆ. ಅಲ್ಲ, ಅದ ನಮ್ಮ ಕಟ್ಟಿ ಮೇಲೆ ಬಂದು parakka ಚಹಾ ಮಾಡಿಕೊಡ ಅಂತ ಹೇಳಿ ನಕಲಿ ಮಾಡ್ಕೊಂತ ನನ್ನ ಜೊತೆಗೆ ಹೊತ್ತು ಕಳೀತಿದ್ದಿ. ಅದ್ರದರ ಋಣ ಬೇಡ ಅಂತಾದು ನನ್ನ ಮನಿನ ಹೊಡೆಯೋದು ತಲ್ಯಾಗರ ಹೆಂಗ್ ಬಂದತಿಲ್ಲ ನಿನಗ? ಛೇ, ನಿನ್ನಂತಾಕಿ ಗೆಳತದಾಳಲ್ಲ, ನಾನು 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 ತಗೊಂಡು ನಾ ಹೊಡ್ಕೋಬೇಕ. ಬಾಬಾ, ಇನ್ನೊಮ್ಮೆ ನಮ್ಮ ಕಟ್ಟಿ ಮೇಲೆ ಕುತ್ಕೊಂಡು ಮಾತಾಡ್ಬಾ, ಅವತ್ತು ಹೇಳ್ತಾನಂತ ನಿನಗ. ಅಯ್ಯವ್ವ parakka, ನಂದು ತಪ್ಪಾಗೈತೆ parakka. ಏನ ನೋಡಿಲಿ, ನಿನ್ನ ಸೊಸಿ ಬೇರೆ ಅಲ್ಲ, ನನ್ನ ಸೊಸಿ ಬೇರೆ ಅಲ್ಲ. ಏನ ನಿಮ್ಮ ತಂಗಿ ತಪ್ಪು ಮಾಡ್ಯಾಳ ಅಂತೇಳಿ ಹೊಟ್ಟೆಗೆ ಹಾಕೊಂಬಿಡ parakka. ನೀನು ನೋಡಿಲಿ, ಈ ತಿಂಗಳ ನಂದು ರಾಶಿ ಭವಿಷ್ಯ ಚಲೋ ಇಲ್ಲಂತ, ಅದಕ್ಕೆ ಹಿಂಗೆಲ್ಲ ಆಗಾಕತ್ತೈತೆ ಏನವ ಯವ್ವ. parakka, ನಂದು ತಪ್ಪಾಗೈತೆ, ಕ್ಷಮಿಸ್ಬೇಡ parakka. ಇದನ್ನೇನು ಮನಸ್ನಾಗ ಇಟ್ಕೊಳಕ್ ಹೋಗ್ಬೇಡ ಯವ್ವ. ಪ್ಲೀಸ್ ಪ್ಲೀಸ್ parakka. ನೋಡಿಲ್ಲ ಮಲ್ಲವ್ವ, ಒಂದ ಮಾತು ಹೇಳ್ತಾನೆ, ಲಕ್ಷ್ಯ ಕೊಟ್ಟು ಕೇಳು. ಮನುಷ್ಯ ಮಾಡಿದ್ದು ಮನಿ ತನಕ, ದೇವ್ರು ಮಾಡಿದ್ದು ಕೊನೆ ತನಕ ಅಂತಾರಲ್ಲ, ಇದಕ್ಕ ನೋಡ. ಅಲ್ಲ, ನೀವೇನ ಮಾಡಿದ್ರು ನನ್ನ ಮನಿ ಒಡಿಬೇಕಲ್ಲ, ದೇವ್ರ ಇಚ್ಛೆ ಇರ್ಬೇಕು ಅದ್ರೊಳಗಡೆ. ಅಲ್ಲ, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಕಣ್ಣೆದುರಿಗೆ ಯಾವಾಗ ಸಮಸ್ಯೆ ಬರ್ತೈತಿ ಅದನ್ನ ಮೊಳಕೆ ಒಳಗನ ಚೂಟ್ ಹಾಕ್ಬಿಡ್ಬೇಕು. ಅದನ್ನೇನಾದ್ರೂ ನಾವು ಬೆಳ್ಯಾಕ್ ಬಿಟ್ವಿ ಅಂತಂದ್ರ ಅದು ದೊಡ್ಡದಾಗಿ ನಮ್ಮ ಕುತ್ತಿಗೆನ ಸುತ್ಕೊಂತೈತಿ. ಮತ್ತೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಿಲ್ಲ, ಇನ್ಯಾಕ್ ತಡ? ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ಏನಾದರೂ ನೋಡಾಕತ್ತಿದ್ರಿ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳೊಂದಿಗೆ ನಿಮ್ಮ Crazy Cartoon Comedy YouTube channel.